ರಿಜಿಸ್ಟರ್ಡ್, ಪದವಿನಂಗಡಿ, ಗುರುನಗರ, ಮಂಗಳೂರು. ನಮ್ಮ ಸಂಘದ 57ನೇ ವಾರ್ಷಿಕೋತ್ಸವದ ಅಂಗವಾಗಿ ಹಮ್ಮಿಕೊಂಡಂತಹ ಶ್ರೀ ನಾರಾಯಣಗುರು ಟ್ರೋಫಿ 2025 ಕ್ರಿಕೆಟ್ ಪಂದ್ಯಾಟದ ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ಅದ್ವಿತೀಯ ತೀರ್ಪುಗಾರರಾದ ರೋಲ್ಯಾಂಡ್ ಪಿಂಟೋ ಅವರಿಗೆ ವಿದ್ಯಾಧಾರಗಳಿಂದ ನೀಡಲಾದ ಸನ್ಮಾನ ಪತ್ರ. ಕ್ರಿಕೆಟ್ ಬಗೆಗಿನ ಒಲವು, ಆ ಕ್ರೀಡೆಯಲ್ಲಿನ ವೈಶಿಷ್ಟ್ಯತೆಯನ್ನು ಅರಿಯುವ ಆಸಕ್ತಿ ಹೊಂದಿ ಈ ಕ್ಷೇತ್ರಕ್ಕೆ ಪಾದಾರ್ಪಣೆಗೈದ ತಾವು ಕಾಲ ಕಳೆದಂತೆ ಪ್ರಬುದ್ಧತೆ ಸಾಧಿಸಿ ಇಂದಿಗೆ ನಾಡು ಗುರುತಿಸುವ ಅತ್ಯುತ್ತಮ ತೀರ್ಪುಗಾರರಾಗಿ ಹೊರಹೊಮ್ಮಿದ್ದೀರಿ. ಮಂಗಳೂರು ನಗರದ ಉರ್ವ ಪ್ರದೇಶದ ನಿವಾಸಿಗಳಾಗಿರುವ ಹೆನ್ರಿ ಪಿಂಟೋ ಮತ್ತು ಗ್ರೇಸಿ ಪಿಂಟೋ ದಂಪತಿಗಳ ಸುಪುತ್ರರಾಗಿ 1967ರಲ್ಲಿ ಜನಿಸಿರುವ ಇವರು ಪ್ರೌಢಶಾಲೆ ವಿದ್ಯಾಭ್ಯಾಸದ ಬಳಿಕ ಕ್ರಿಕೆಟ್ನ ವಿವಿಧ ಆಯಾಮಗಳಲ್ಲಿ ಮತ್ತು ವಿಶೇಷವಾಗಿ ಅಂಪೈರಿಂಗ್ ವಿಭಾಗದಲ್ಲಿ ಗುರುತಿಸಿಕೊಂಡರು. ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ನಡೆಸುವ ಅಂಪೈರಿಂಗ್ ಮತ್ತು ಸ್ಕೋರಿಂಗ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಸಾಧನೆಗೈಯುವುದರೊಂದಿಗೆ ಕಳೆದ 4 ದಶಕಗಳಿಂದ ಸರಿಸುಮಾರು 8,000ಕ್ಕೂ ಮಿಕ್ಕಿ ಪಂದ್ಯಾಟಗಳಲ್ಲಿ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದ ಕೀರ್ತಿಗೆ ಇವರು ಭಾಜನರಾಗಿದ್ದಾರೆ. ಲಂಗು ಲಗಾಮಿಲ್ಲದ ಕುದುರೆಯಂತೆ ಯಾವುದೇ ನಿಯಮಗಳನ್ನು ಹೊಂದದೆ ಬೇಕಾಬಿಟ್ಟಿಯಾಗಿದ್ದ ಅಂಡರ್ ಆರ್ಮ್ ಕ್ರಿಕೆಟಿಗೆ ಶಿಸ್ತುಬದ್ಧ ಆಟ ಮತ್ತು ವ್ಯವಸ್ಥಿತ ನಿಯಮಗಳನ್ನು ರೂಪಿಸಿಕೊಡುವ ಮೂಲಕ ಕ್ರಿಕೆಟ್ ಶಿಸ್ತಿನ ಪಿತಾಮಹರಾಗಿಯೂ ಇವರು ಕ್ರೀಡಾಸಕ್ತರ ಮನದಾಳದಲ್ಲಿ ವಿಶಿಷ್ಟ ಛಾಪು ಮೂಡಿಸಿದ್ದಾರೆ. ತಮ್ಮ ತೀರ್ಪುಗಾರಿಕೆಯ ಸುದೀರ್ಘ ಅವಧಿಯಲ್ಲಿ ಕ್ರಿಕೆಟ್ನ 9 ಬಗೆಯ ಔಟ್ಗಳನ್ನು ನೀಡಿದ ಹೆಗ್ಗಳಿಕೆ ಇವರದ್ದಾಗಿದ್ದು, ಇವರ ಅಪ್ರತಿಮ ಬುದ್ಧಿಮತ್ತೆ ಮತ್ತು ಜಾಣತನಕ್ಕೆ ನಿದರ್ಶನವಾಗಿದೆ ಎಂದರೆ ಅತಿಶಯೋಕ್ತಿಯಾಗಲಾರದು. ನಿರ್ದಾಕ್ಷಿಣ್ಯ ಮತ್ತು ಸ್ವಜನ ಪಕ್ಷಪಾತವಿಲ್ಲದ ತೀರ್ಪುಗಾರಿಕೆಯ ಕಾರಣದಿಂದ ಕ್ರಿಕೆಟ್ ಪಟುಗಳು ಮತ್ತು ಕ್ರೀಡಾಸಕ್ತರ ಗೌರವಕ್ಕೆ ಪಾತ್ರವಾಗಿರುವ ಇವರು ಶ್ರೀದೇವರ ಅನುಗ್ರಹದಿಂದ ಇನ್ನಷ್ಟು ಕ್ರೀಡಾಕೂಟಗಳಲ್ಲಿ ತಮ್ಮ ಸೇವೆಯನ್ನು ಮುಂದುವರಿಸುವಂತಾಗಲಿ. ತಮ್ಮ ಕುಟುಂಬಿಕರ ಜೊತೆಗಿನ ಅವರ ಜೀವನ ಸದಾ ಸುಖ, ಶಾಂತಿ, ಸಮೃದ್ಧಿಯಿಂದ ತುಂಬಿರಲಿ ಎಂದು ಪ್ರಾರ್ಥಿಸುತ್ತಾ ಈ ಸನ್ಮಾನ ಪತ್ರವನ್ನು ನಿಮಗೆ ನೀಡುತ್ತಿದ್ದೇವೆ. ಅಧ್ಯಕ್ಷರು ಕಮಲಾಕ್ಷಯ್ಯ ಬಂಗೇರ, ಪ್ರಧಾನ ಕಾರ್ಯದರ್ಶಿ ಉದಯ್ ಕುಮಾರ್ ಪಚ್ಚನಾಡಿ ಮತ್ತು ಸರ್ವ ಸದಸ್ಯರು. ದಿನಾಂಕ 23/2/25 ಆದಿತ್ಯವಾರ, ಸ್ಥಳ ಶ್ರೀ ರಾಮಾಶ್ರಮ ಪದವಿ ಪೂರ್ವ ಕಾಲೇಜು ಮೈದಾನ, ಕೊಂಚಾಡಿ, ಮಂಗಳೂರು. ವಂದನೆಗಳು.
ರೋಲ್ಯಾಂಡ್ ಪಿಂಟೋ ಅರ್ನ ಸಾಧನೆದ ಬಗ್ಗೆ ನಮ್ಮ ತಿರಿಯೊಂಡ. ಆರ್ ಕುಲ್ದಿನಲ್ಪನೆ ಒಂಜಿ ವಿಚಾರವನ್ನು ತಿರುಪಾಯರು. ಆರು ಕ್ರಿಕೆಟ್ದ ಒರ್ಂಬ ಬಗೆತ ಔಟನ್ನು ಕೊಡ್ತೀರಂದು ನಮ್ಮ ಪಂಡ. ಆರು 10 ಬಗೆತ ರೀತಿ, 10 ರೀತಿಡ್ ಔಟ್ ಕೊರಿಯರ್ ಆಪುಂಡು ಕ್ರಿಕೆಟ್ ಪನ್ಪಿ ಅನ್ನ ಕೈನ ತೂಪಾದ ನಮಗೆ ತೆರಿಪಾದ ಕೊಡ್ತೀರಿ. ನಮ್ಮದೊಂದು ಎಲ್ಲಿ ಮಿಸ್ಟೇಕ್ ಆತ ಎಂಕ್ಲೆ ಮಾಫ್ ಮಲ್ಪೊಡು ಸರ್ ಅಂತ ಪನೊಂದು, ಇರ್ನ ಸಾಧನೆ ನನಲಾತ್ ಮಲ್ಲ ಮಟ್ಟಡ್ ಆವಡ್, ಕ್ರಿಕೆಟ್ ಕ್ಷೇತ್ರಕ್ಕೆ ನಲ್ಲಾತ್ ಕೊಡುಗೆ ಕೊರ್ಪಿನಂಚಿನ ಶಕ್ತಿನ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಲಿಗೆ ಅನುಗ್ರಹ ಮಲ್ಪಡಂದು ಪ್ರಾರ್ಥನೆ ಮಲ್ತೊಂದು ಈ ಒಂಜಿ ಗೌರವಪೂರ್ವ ಅಂಚಿನ ಸನ್ಮಾನನ ಮಲ್ತೊಂದುಲ್ಲ.